जीना है तो जीना है तो जीना है तो कदम कदम पर, कदम कदम पर, कदम कदम पर।
ನಮಸ್ಕಾರ. ಇವತ್ತು ನಾವು ಮಾತಾಡೋಕ್ ಹೊರಟಿರೋದು ಕೇವಲ ಒಂದು ಕಾನೂನು ಪ್ರಕರಣದ ಬಗ್ಗೆ ಅಲ್ಲ, ಇದು ಸಾವಿರಾರು ನೌಕರರ ಅವರ ನಿವೃತ್ತಿ ಜೀವನದ ಭರವಸೆಯ ಕಥೆ, ಆಮೇಲೆ ಆ ಭರವಸೆಯನ್ನೇ ಮುರಿದ ರೀತಿ ಮತ್ತು ಈಗ ತಮ್ಮ ಹಕ್ಕಿಗಾಗಿ ಅವರು ನಡೆಸ್ತಿರುವ ಒಂದು ದೊಡ್ಡ ಹೋರಾಟದ ಕಥೆ.
ಹೌದು, ನಮ್ಮ ಮುಂದಿರುವ ಈ ದಾಖಲೆಗಳು ಉದ್ಯೋಗಿಗಳ ಪಿಂಚಣಿ ಯೋಜನೆ ಅಂದರೆ EPS-95ಗೆ ಸಂಬಂಧಪಟ್ಟ ಒಂದು ದೊಡ್ಡ ಗೊಂದಲವನ್ನು ಬಿಡಿಸಿಡುತ್ತಿವೆ. ಇದು ಸುಪ್ರೀಂ ಕೋರ್ಟ್ನ ಎರಡು ತೀರ್ಪುಗಳು ಮತ್ತು ಒಂದು ಸರ್ಕಾರಿ ಸಂಸ್ಥೆಯ ನಿಲುವುಗಳ ನಡುವಿನ ಸಂಘರ್ಷ.
ನಮ್ಮ ಇವತ್ತಿನ ಉದ್ದೇಶ ಈ ಜಟಿಲ ವಿಷಯವನ್ನು ಎಲ್ಲರಿಗೂ ಅರ್ಥವಾಗುವ ಹಾಗೆ ಸ್ವಲ್ಪ ಸರಳವಾಗಿ ಹೇಳೋದು. ಯಾಕಂದ್ರೆ ಇದು ಲಕ್ಷಾಂತರ ಜನರ ಬದುಕಿನ ಪ್ರಶ್ನೆ ಅಲ್ವಾ? ಹಾಗಾದ್ರೆ ಬನ್ನಿ, ಇದರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಮೊದಲಿಗೆ ಈ ಇಡೀ ವಿವಾದದ ಕೇಂದ್ರ ಬಿಂದುವಾಗಿರುವ EPFO ಅಂದ್ರೆ ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಒಂದು ಹೊಸ ವಾದವನ್ನು ಮುಂದಿಡ್ತಿದೆ ಅಂತ ನಮ್ಮ ಮೂಲ ದಾಖಲೆ ಹೇಳುತ್ತೆ. ಏನದು?
ಇಲ್ಲೇ ನೋಡಿ ಕಥೆಯಲ್ಲಿರೋ ಟ್ವಿಸ್ಟ್. EPFO ಈಗ ಕೋರ್ಟ್ಗಳಲ್ಲಿ ಏನ್ ಹೇಳ್ತಿದೆ ಅಂದ್ರೆ, ಪಿಂಚಣಿದಾರರು ತಮ್ಮ ನೌಕರಿಯಲ್ಲಿದ್ದಾಗ ಹೆಚ್ಚು PF ಕಡಿಮೆ ಪಿಂಚಣಿ ಅನ್ನೋ ಆಯ್ಕೆಯನ್ನ ಅವರೇ ಮಾಡ್ಕೊಂಡಿದ್ರು ಅಂತ. ಇದು ಕೇಳೋಕ್ ಒಂದ್ ರೀತಿ ಸರಿ ಅನ್ಸ್ಬೋದು, ಆದ್ರೆ ನಮ್ಮ ಮೂಲ ದಾಖಲೆ ಸ್ಪಷ್ಟವಾಗಿ ಹೇಳುತ್ತೆ, ಇದೊಂದು ಕಟ್ಟುಕತೆ.
ಕಟ್ಟುಕಥೆನಾ? ಅಂದ್ರೆ ಆ ತರದ ಒಂದು ಆಯ್ಕೆ ಇರ್ಲಿಲ್ವಾ?
ಖಂಡಿತ ಇರಲಿಲ್ಲ. EPF ಕಾಯ್ದೆಯಲ್ಲಾಗ್ಲಿ ಅದರ ಯೋಜನೆಗಳಲ್ಲಾಗ್ಲಿ ಅಂತಹ ಯಾವುದೇ ಆಯ್ಕೆಯ ಬಗ್ಗೆ ಉಲ್ಲೇಖವೇ ಇಲ್ಲ. ದಾಖಲೆಯ ಪ್ರಕಾರ ಇದು ನ್ಯಾಯಾಲಯಗಳ ದಾರಿ ತಪ್ಪಿಸಲು EPFO ಬಳಸುತ್ತಿರುವ ಒಂದು ತಂತ್ರ. ಯಾಕಂದ್ರೆ ಸತ್ಯಾಂಶ ಏನಂದ್ರೆ, ಡಿಸೆಂಬರ್ 1ನೇ ತಾರೀಕು 2004ರಂದು EPFO ತಾನೇ ಒಂದು ಸುತ್ತೋಲೆ ಹೊರಡಿಸಿ ಹೆಚ್ಚಿನ ಪಿಂಚಣಿಗೆ ಆಯ್ಕೆ ಮಾಡಿಕೊಳ್ಳುವ ಅವಕಾಶದ ಬಾಗಿಲನ್ನೇ ಬಹುತೇಕ ಮುಚ್ಚಿ ಹಾಕಿತ್ತು.
ಓಕೆ, ಇದು ಬಹಳ ಮುಖ್ಯವಾದ ಪಾಯಿಂಟ್. ಅಂದ್ರೆ ಸಂಸ್ಥೆಯೇ ದಾರಿಯನ್ನ ಮುಚ್ಚಿಟ್ಟು ಈಗ ನೀವ್ ಯಾಕೆ ಆ ದಾರಿಯಲ್ಲಿ ಬರ್ಲಿಲ್ಲ ಅಂತ ಪ್ರಶ್ನೆ ಮಾಡ್ತಿದೆ. ಸರಿ, ಈ ಗೊಂದಲವನ್ನು ಇನ್ನಷ್ಟು ಸರಳ ಮಾಡೋಕೆ ಪಿಂಚಣಿದಾರರನ್ನು ಎರಡು ಗುಂಪುಗಳಾಗಿ ನೋಡ್ಬೋದಾ? ಯಾಕಂದ್ರೆ ಸೆಪ್ಟೆಂಬರ್ 1, 2014 ಅನ್ನೋ ಒಂದು ದಿನಾಂಕ ಇಲ್ಲಿ ಬಹಳ ಮುಖ್ಯ ಅನ್ಸುತ್ತೆ.
ಖಂಡಿತ, ಅದೇ ಸರಿಯಾದ ದಾರಿ. ಮೊದಲನೇ ಗುಂಪು ಸೆಪ್ಟೆಂಬರ್ 1, 2014ಕ್ಕಿಂತ ಮುಂಚೆ ನಿವೃತ್ತರಾದವರು. ಇವರಿಗೆ 2016ರಲ್ಲಿ ಬಂದ RC Gupta ಪ್ರಕರಣದ ಸುಪ್ರೀಂ ಕೋರ್ಟ್ ತೀರ್ಪು ನೇರವಾಗಿ ಅಪ್ಲೈ ಆಗತ್ತೆ.
ಓಕೆ.
ಆ ತೀರ್ಪಿನ ಸಾರಾಂಶ ಒಂದೇ ಸಾಲಿನಲ್ಲಿ ಹೇಳಬೇಕಂದ್ರೆ, ಹೆಚ್ಚಿನ ಪಿಂಚಣಿಯ ಆಯ್ಕೆ ಮಾಡಿಕೊಳ್ಳಲು ಯಾವುದೇ ಕಡೆ ದಿನಾಂಕ ಅಂದ್ರೆ ಕಟ್ ಆಫ್ ಡೇಟ್ ಇರಲಿಲ್ಲ.
ನೌಕರರು ನಿವೃತ್ತಿ ಆಗೋವರೆಗೂ ಆ ಆಯ್ಕೆ ಮಾಡ್ಕೊಳ್ಬೋದಿತ್ತು.
ಅಂದ್ರೆ 2014ಕ್ಕಿಂತ ಮೊದಲು ರಿಟೈರ್ ಆದವರಿಗೆ RC Gupta ತೀರ್ಪು ಒಂದು ಸ್ಪಷ್ಟವಾದ ದಾರಿಯನ್ನು ತೋರಿಸಿತು. ಆದ್ರೆ ಆ 2014ರ ದಿನಾಂಕವೇ ಒಂದು ದೊಡ್ಡ ಗೆರೆಯಾಯ್ತಲ್ವೇ? ಆ ಗೆರೆಯ ಇನ್ನೊಂದು ಬದಿಯಲ್ಲಿದ್ದವರ ಕಥೆ ಸಂಪೂರ್ಣವಾಗಿ ಬೇರೆ.
ಹೌದು. ಸೆಪ್ಟೆಂಬರ್ 1, 2014ರ ನಂತರ ನಿವೃತ್ತರಾದವರು ಅಥವಾ ಇನ್ನೂ ಕೆಲಸದಲ್ಲಿ ಮುಂದುವರಿದವರು ಎರಡನೇ ಗುಂಪಿಗೆ ಸೇರ್ತಾರೆ. ಇವರಿಗೆ 2022ರ ಸುನೀಲ್ ಕುಮಾರ್ ಪ್ರಕರಣದ ತೀರ್ಪು ಅನ್ವಯವಾಗುತ್ತೆ. ಆ ತೀರ್ಪು 2014ರ ತಿದ್ದುಪಡಿಯನ್ನು ಎತ್ತಿ ಹಿಡಿದಿತು, ಆದರೆ ಕೆಲವು ಷರತ್ತುಗಳೊಂದಿಗೆ ಹೆಚ್ಚಿನ ಪಿಂಚಣಿಗೆ ಅವಕಾಶ ಮಾಡಿಕೊಟ್ಟಿತು.
ಒಂದ್ ನಿಮಿಷ, ಇಲ್ಲಿ ಒಂದು ಗೊಂದಲ ಇದೆ. ಸುನೀಲ್ ಕುಮಾರ್ ತೀರ್ಪು 2022ರಲ್ಲಿ ಬಂತು, RC Gupta ತೀರ್ಪು 2016ರಲ್ಲಿ ಬಂದಿತ್ತು. ಹಾಗಾದ್ರೆ ಹೊಸ ತೀರ್ಪು ಬಂದ ಮೇಲೆ ಹಳೇ ತೀರ್ಪು ಅಪ್ರಸ್ತುತವಾಯ್ತಾ? EPFO ಇದೇ ವಾದವನ್ನು ಮುಂದಿಡುತ್ತಿದ್ಯಾ?
ಎಕ್ಸಾಕ್ಟ್ಲಿ, ಇಲ್ಲೇ ಎಲ್ಲರೂ ಗೊಂದಲ ಮಾಡಿಕೊಳ್ಳೋದು. EPFO ವಾದ ಅದೇ. ಆದರೆ ಸುನಿಲ್ ಕುಮಾರ್ ತೀರ್ಪು 2016ರ ನಂತರದ ನಿಯಮಗಳ ಬಗ್ಗೆ ಮಾತಾಡಿದೆ ಹೊರತು 2014ರಕ್ಕಿಂತ ಹಿಂದಿನ ನಿವೃತ್ತರ ವಿಷಯದಲ್ಲಿ RC Gupta ತೀರ್ಪಿನ ತತ್ವಗಳನ್ನು ಅದು ರದ್ದುಪಡಿಸಿಲ್ಲ. ಇದನ್ನೇ ಅರ್ಥ ಮಾಡ್ಕೊಳ್ಬೇಕು. ಇದೇ ಕಾರಣಕ್ಕೆ ದೇಶದ ಬೇರೆ ಬೇರೆ ಹೈಕೋರ್ಟ್ಗಳು ಇಂದಿಗೂ ಪೂರ್ವ 2014 ನಿವೃತ್ತರಿಗೆ RC Gupta ತೀರ್ಪನ್ನೇ ಆಧಾರವಾಗಿಟ್ಕೊಳ್ಳುತ್ತಿವೆ.
ಓ, ಇದು ಸ್ಪಷ್ಟವಾಯಿತು. ಈಗ ಕಥೆಯ ಅತ್ಯಂತ ಆಸಕ್ತಿಕರ ಭಾಗಕ್ಕೆ ಬರೋಣ. ನಮ್ಮ ಮೂಲಗಳ ಪ್ರಕಾರ EPFO ಮೊದಮೊದಲು RC Gupta ತೀರ್ಪನ್ನು ಒಪ್ಪಿಕೊಂಡು ಜಾರಿಗೆ ತರಲು ಮುಂದಾಗಿತ್ತು. ಇದು ನಿಜಾನಾ?
100ಕ್ಕೆ 100% ನಿಜ. ಈ ದಾಖಲೆ ಒಂದು ಸ್ಪಷ್ಟವಾದ ಟೈಮ್ಲೈನ್ ಕೊಡುತ್ತೆ. ನೋಡಿ, ಅಕ್ಟೋಬರ್ 2016ರಲ್ಲಿ ತೀರ್ಪು ಬಂತು. ಡಿಸೆಂಬರ್ 2016ರಲ್ಲಿ EPFOನ ಅತ್ಯುನ್ನತ ಸಂಸ್ಥೆಯಾದ ಸೆಂಟ್ರಲ್ ಬೋರ್ಡ್ ಆಫ್ ಟ್ರಸ್ಟೀಸ್, ಅಂದ್ರೆ CBT, ತನ್ನ 215ನೇ ಸಭೆಯಲ್ಲಿ ಈ ತೀರ್ಪನ್ನು ಎಲ್ಲ ಅರ್ಹ ಪಿಂಚಣಿದಾರರಿಗೂ ಅನ್ವಯಿಸಬೇಕು ಅಂತ ಸರ್ವಾನುಮತದಿಂದ ನಿರ್ಣಯ ಮಾಡಿತು.
ಸರ್ವಾನುಮತದಿಂದಲೇ?
ಹೌದು. ನಂತರ ಮಾರ್ಚ್ 2017ರಲ್ಲಿ ಕೇಂದ್ರ ಕಾರ್ಮಿಕ ಸಚಿವಾಲಯದಿಂದ ಇದಕ್ಕೆ ಆಡಳಿತಾತ್ಮಕ ಅನುಮೋದನೆಯೂ ಸಿಕ್ತು.
ಒಂದ್ ನಿಮಿಷ, ಅಂದ್ರೆ EPFO ತೀರ್ಪನ್ನು ಒಪ್ಕೊಂಡು ಜಾರಿಗೆ ತರಲು ಅಧಿಕೃತ ಆದೇಶವನ್ನೇ ಹೊರಡಿಸಿತ್ತಾ? ಹಾಗಾದ್ರೆ ಈಗ ಯಾಕೆ ವಿವಾದ? ಅವರೇ ಹೊರಡಿಸಿದ ಸುತ್ತೋಲೆಗೆ ಅವರೇ ಬದ್ಧರಾಗಿಲ್ವೇ?
ನೀವು ಕೇಳಿದ್ದು ಅತ್ಯಂತ ಪ್ರಮುಖವಾದ ಪ್ರಶ್ನೆ. ಹೌದು, ಮಾರ್ಚ್ 23, 2017ರಂದು EPFO ದೇಶಾದ್ಯಂತ ಇರುವ ತನ್ನ ಎಲ್ಲಾ ಕಚೇರಿಗಳಿಗೆ ಒಂದು ಅಧಿಕೃತ ಸರ್ಕ್ಯುಲರ್ ಕಳಿಸಿ RC Gupta ತೀರ್ಪಿನ ಅನ್ವಯ ಪೂರ್ವ 2014 ನಿವೃತ್ತರಿಂದ ಅರ್ಜಿ ಪಡೆದು ಅವರಿಗೆ ಹೆಚ್ಚಿನ ಪಿಂಚಣಿ ನೀಡುವ ಪ್ರಕ್ರಿಯೆ ಆರಂಭಿಸಿ ಅಂತ ಸ್ಪಷ್ಟವಾಗಿ ಹೇಳಿತು.
ಹಾಗಾದ್ರೆ ಅದರಡಿಯಲ್ಲಿ ಕ್ರಮ ಕೈಗೊಳ್ಳಲಾಗಿತ್ತಾ? ಜನರಿಗೆ ಹೆಚ್ಚಿನ ಪಿಂಚಣಿ ಸಿಕ್ತಾ?
ಖಂಡಿತ. ಈ ವಿಶ್ಲೇಷಣೆಯ ಪ್ರಕಾರ ದೇಶಾದ್ಯಂತ ಸುಮಾರು 24,672 ಪೂರ್ವ 2014 ನಿವೃತ್ತರ ಪಿಂಚಣಿಯನ್ನು ಪರಿಷ್ಕರಿಸಲಾಯಿತು.
24,672 ಜನರದು.
ಅವರಿಂದ ವ್ಯತ್ಯಾಸದ ಹಣವನ್ನು ಬಡ್ಡಿ ಸಮೇತ ಡೆಪಾಸಿಟ್ ಮಾಡಿಸಿಕೊಂಡು ಅವರಿಗೆ ಹೆಚ್ಚಿನ ಪಿಂಚಣಿ ನೀಡಲು ಶುರು ಮಾಡಲಾಯಿತು. ಇದು ಒಂದೆರಡು ತಿಂಗಳ ಕಥೆಯಲ್ಲ, ವರ್ಷಕಟ್ಲೆ ನಡೀತು.
ಹಾಗಾದ್ರೆ ಎಲ್ಲವೂ ಸರಿಯಾಯಿತು ಅಂತ ಅಂದುಕೊಂಡಿದ್ದ ಜನರಿಗೆ ಶಾಕ್ ಕಾದಿತ್ತು. ಯಾಕಂದ್ರೆ 2022ರಲ್ಲಿ ಸುನಿಲ್ ಕುಮಾರ್ ತೀರ್ಪು ಬಂದ ತಕ್ಷಣ EPFO U turn ಹೊಡೆಯಿತು.
ಸರಿಯಾಗಿ ಹೇಳಿದ್ರಿ. ಸುನಿಲ್ ಕುಮಾರ್ ತೀರ್ಪು ಬಂದ ನಂತರ EPFO ಈ 24,672 ಜನರ ಹೆಚ್ಚಿನ ಪಿಂಚಣಿಯನ್ನು ಏಕಾಏಕಿ ನಿಲ್ಲಿಸ್ಬಿಟ್ಟಿತು. ಇದು ಕೇವಲ ಒಂದು ಆಡಳಿತಾತ್ಮಕ ನಿರ್ಧಾರವಲ್ಲ. ಒಂದು ದೊಡ್ಡ ಸಾಮಾಜಿಕ ಭದ್ರತಾ ಸಂಸ್ಥೆಯು ತನ್ನದೇ ಆದ ಹಿಂದಿನ ನಿರ್ಧಾರ ಮತ್ತು ನ್ಯಾಯಾಲಯದ ತೀರ್ಪಿನ ಜಾರಿಯಿಂದ ಹಿಂದೆ ಸರಿದಿದ್ದು, ಇದು ವ್ಯವಸ್ಥೆಯ ಮೇಲಿನ ನಂಬಿಕೆಗೆ ಧಕ್ಕೆ ತರುವಂತಹ ನಡೆ.
ಹೌದು.
ಇದರ ಹಿಂದಿನ ನಿಜವಾದ ಕಾರಣ ಹಣಕಾಸಿನ ಹೊರೆಯೋ ಅಥವಾ ಕಾನೂನಿನ ತಪ್ಪಾದ ವ್ಯಾಖ್ಯಾನವೋ ಅನ್ನೋದು ಇಲ್ಲಿರೋ ದೊಡ್ಡ ಪ್ರಶ್ನೆ.
ಮತ್ತು ಅವರಿಂದ ಪಡೆದ ಹಣ, ಅದು ಇನ್ನೂ EPFO ಹತ್ತಿರವೇ ಇದೆಯಲ್ಲವೇ?
ಹೌದು, ಅದು ಇನ್ನೂ ದೊಡ್ಡ ವಿಪರ್ಯಾಸ. ಕೋಟ್ಯಾಂತರ ರೂಪಾಯಿ ಹಣವನ್ನು ಠೇವಣಿ ಮಾಡಿಸಿಕೊಂಡು ಈಗ ಪಿಂಚಣಿಯೂ ಕೊಡಲ್ಲ, ಹಣವೂ ವಾಪಸ್ ಕೊಟ್ಟಿಲ್ಲ. ಇದನ್ನೇ ಕಾನೂನಿನಲ್ಲಿ ಡಾಕ್ಟ್ರಿನ್ ಆಫ್ ಪ್ರಾಮಿಸರಿ ಎಸ್ಟೋಪೆಲ್ ಅಂತ ಕರೆಯೋದು.
ಪ್ರಾಮಿಸರಿ ಎಸ್ಟೋಪೆಲ್, ಇದನ್ನ ಸ್ವಲ್ಪ ಸರಳವಾಗಿ ವಿವರಿಸಬಹುದಾ?
ಖಂಡಿತ. ಸರಳವಾಗಿ ಹೇಳಬೇಕಂದ್ರೆ, ನೀವು ಒಬ್ಬರಿಗೆ ಮಾತು ಕೊಟ್ಟು ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಆ ಮಾತನ್ನು ನಂಬಿ ಅವರು ಬೇರೆ ಕಡೆ ಸಹಾಯ ಕೇಳೋದನ್ನು ಬಿಟ್ರೆ, ನೀವು ಕೊನೆ ಕ್ಷಣದಲ್ಲಿ ನನ್ನಿಂದ ಆಗಲ್ಲ ಅಂತ ಹೇಳುವ ಹಾಗಿಲ್ಲ.
ಅಂದ್ರೆ ಕೊಟ್ಟ ಮಾತಿಗೆ ತಪ್ಪುವ ಹಾಗಿಲ್ಲ ಅಂತ.
ಕರೆಕ್ಟ್. EPFO 24,000ಕ್ಕೂ ಹೆಚ್ಚು ಜನರಿಗೆ ಹೆಚ್ಚಿನ ಪಿಂಚಣಿ ಕೊಡ್ತೀವಿ ಅಂತ ಹೇಳಿ ಅವರಿಂದ ಹಣವೂ ಪಡೆದು ಈಗ ಇಲ್ಲ, ಕೊಡಲ್ಲ ಅಂತ ಹೇಳುವುದು ಇದೇ ತತ್ವದ ಸ್ಪಷ್ಟ ಉಲ್ಲಂಘನೆ. ಇದು ಕೇವಲ ಕಾನೂನು ತತ್ವವಲ್ಲ, ಇದೊಂದು ನೈತಿಕ ಜವಾಬ್ದಾರಿಯೂ ಹೌದು.
ಇದೆಲ್ಲ ಕೇಳಿದ ಮೇಲೆ ನನಗೊಂದು ಪ್ರಶ್ನೆ ಕಾಡ್ತಿದೆ. ಇಷ್ಟೆಲ್ಲ ಕಾನೂನು ಹೋರಾಟ ಮಾಡೋ ಬದಲು ನೌಕರರು ಕೆಲ್ಸದಲ್ಲಿದ್ದಾಗ್ಲೇ ಈ ಹೆಚ್ಚಿನ ಪಿಂಚಣಿ ಆಯ್ಕೆಯನ್ನು ಯಾಕೆ ಮಾಡ್ಕೊಳ್ಳಿಲ್ಲ? ಅದಕ್ಕೆ ಅವಕಾಶ ಇರ್ಲಿಲ್ವೇ?
ಬಹಳ ಒಳ್ಳೆಯ ಪ್ರಶ್ನೆ. ಇದರ ಉತ್ತರ ಮತ್ತೆ ನಮ್ಮನ್ನು EPSO ಕಡೆಗೆ ಕರೆದುಕೊಂಡು ಹೋಗುತ್ತೆ. ದಾಖಲೆಯ ಪ್ರಕಾರ ಇದಕ್ಕೆ EPFOನೇ ನೇರ ಹೊಣೆ. ನಾನು ಮೊದಲೇ ಹೇಳಿದ ಹಾಗೆ ಡಿಸೆಂಬರ್ 1, 2004ರಂದು EPFO ಒಂದು ಸುತ್ತೋಲೆ ಹೊರಡಿಸಿತು. ಆ ಸುತ್ತೋಲೆಯ ಮೂಲಕ ಹೆಚ್ಚಿನ ಸಂಬಳದ ಮೇಲೆ ಪಿಂಚಣಿ ವಂತಿಗೆ ಕಟ್ಟುವ ಆಯ್ಕೆಯನ್ನೇ ಬಹುತೇಕವಾಗಿ ನಿಲ್ಲಿಸಲಾಯಿತು.
ಇದನ್ನು EPFO ಎಲ್ಲಾದರೂ ಒಪ್ಕೊಂಡಿದೆಯಾ ಅಥವಾ ಇದು ಕೇವಲ ಪಿಂಚಣಿದಾರರ ಆರೋಪವಾ?
ಇಲ್ಲ, ಇದು ಕೇವಲ ಆರೋಪವಲ್ಲ. EPFOನ 2018 ಮತ್ತು 2019ರ ಸ್ವಂತ ಸಭೆಯ ದಾಖಲೆಗಳಲ್ಲಿ ಹೌದು, 2004ರಿಂದ ನಾವು ಈ ಅವಕಾಶವನ್ನು ನಿಲ್ಲಿಸಿದ್ದೆವು ಅಂತ ಸ್ಪಷ್ಟವಾಗಿ ಒಪ್ಕೊಂಡಿದೆ.
ಓ, ಹಾಗಾದ್ರೆ ಅವರೇ ಒಪ್ಕೊಂಡಿದ್ದಾರೆ.
ಹೌದು. ಅಂದ್ರೆ ನೌಕರರಿಗೆ ಆಯ್ಕೆ ಮಾಡಲು ಅವಕಾಶವೇ ಇರಲಿಲ್ಲ, ಯಾಕೆಂದ್ರೆ ಸಂಸ್ಥೆಯ ಆ ಬಾಗಿಲನ್ನು ಮುಚ್ಚಿತ್ತು. ಇದಕ್ಕೆ ಕಾನೂನಿನಲ್ಲಿ ವಿಕೇರಿಯಸ್ ಲಯಬಿಲಿಟಿ ಅಥವಾ ಪರೋಕ್ಷ ಹೊಣೆಗಾರಿಕೆ ಎಂಬ ತತ್ವವನ್ನು ಬಳಸ್ತಾರೆ.
ಅಂದ್ರೆ ಒಂದು ಕಂಪನಿಯ ಡ್ರೈವರ್ ಅಪಘಾತ ಮಾಡಿದ್ರೆ ಅದಕ್ಕೆ ಕಂಪನಿಯ ಜವಾಬ್ದಾರಿ ಆಗುತ್ತಲ್ಲ, ಹಾಗೆ. ಇಲ್ಲಿ ಸಂಸ್ಥೆಯ ಕ್ರಮಗಳಿಂದ ಉಂಟಾದ ಸಮಸ್ಯೆಗೆ ಆ ಸಂಸ್ಥೆಯೇ ಹೊಣೆ ಆಗಬೇಕು. ನೌಕರರ ತಪ್ಪಿಲ್ಲದಿದ್ದರೂ ಅವರಿಗೆ ಶಿಕ್ಷೆ ಆಗಬಾರದು.
ಓಕೆ, ಹಾಗಾದ್ರೆ ಇಡೀ ಚಿತ್ರಣ ಈಗ ಸ್ಪಷ್ಟವಾಗ್ತಿದೆ. ಒಂದು ಕಡೆ RC Gupta ತೀರ್ಪು, ಇನ್ನೊಂದು ಕಡೆ ಸುನಿಲ್ ಕುಮಾರ್ ತೀರ್ಪು, ಮಧ್ಯದಲ್ಲಿ EPFOನ ಬದಲಾಗುತ್ತಿರುವ ನಿಲುವುಗಳು. ಈ ಎಲ್ಲಾ ಗೊಂದಲಗಳ ನಂತರ ಇತ್ತೀಚೆಗೆ ಬೇರೆ ಬೇರೆ ಹೈಕೋರ್ಟ್ಗಳು ಈ ವಿಷಯದಲ್ಲಿ ಯಾವ ನಿಲುವು ತೆಗೆದುಕೊಂಡಿವೆ?
ನಮ್ಮ ವಿಶ್ಲೇಷಣೆಯು ಪಂಜಾಬ್ ಮತ್ತು ಹರಿಯಾಣ, ಮಧ್ಯಪ್ರದೇಶ್, ಕೇರಳ, ಕರ್ನಾಟಕ ಸೇರಿದಂತೆ ದೇಶದ ಹಲವು ಹೈಕೋರ್ಟುಗಳ ಇತ್ತೀಚಿನ ತೀರ್ಪುಗಳನ್ನು ಪಟ್ಟಿ ಮಾಡಿದೆ. ಬಹುತೇಕ ಎಲ್ಲಾ ಹೈಕೋರ್ಟುಗಳು 2014ರ ಪೂರ್ವ ನಿವೃತ್ತರ ಪರವಾಗಿಯೇ ತೀರ್ಪು ನೀಡಿವೆ. ಸುನಿಲ್ ಕುಮಾರ್ ತೀರ್ಪು ಈ ಗುಂಪಿಗೆ ಅನ್ವಯವಾಗುವುದಿಲ್ಲ. ಅವರಿಗೆ RC Gupta ತೀರ್ಪಿನ ಪ್ರಕಾರವೇ ಹೆಚ್ಚಿನ ಪಿಂಚಣಿ ನೀಡಬೇಕು ಅಂತ ಸ್ಪಷ್ಟವಾಗಿ ನಿರ್ದೇಶಿಸಿವೆ.
ಯಾವುದಾದ್ರೂ ಒಂದು ನಿರ್ದಿಷ್ಟ ಉದಾಹರಣೆ ಇದೆಯಾ?
ಖಂಡಿತ. ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ನ ಸೆಪ್ಟೆಂಬರ್ 12, 2024ರ ತೀರ್ಪು ಬಹಳ ಗಮನಾರ್ಹ. ಆ ಪ್ರಕರಣದ ವಿಚಾರಣೆ ವೇಳೆ EPFOನ ವಕೀಲರೇ ನ್ಯಾಯಾಲಯದ ಮುಂದೆ, ಹೌದು, ನಾವು ಮಾರ್ಚ್ 23, 2017ರಂದು RC Gupta ತೀರ್ಪನ್ನು ಜಾರಿಗೊಳಿಸಲು ಹೊರಡಿಸಿದ್ದ ಸುತ್ತೋಲೆಯನ್ನು ಇನ್ನೂ ಹಿಂಪಡೆದಿಲ್ಲ ಅಂತ ಒಪ್ಪಿಕೊಂಡಿದ್ದಾರೆ.
ವಾಹ್, ಇದು ದೊಡ್ಡ ಸಾಕ್ಷ್ಯ ಅಲ್ವಾ? ಅವರೇ ಹೊರಡಿಸಿದ, ಇಂದಿಗೂ ಸಕ್ರಿಯವಾಗಿರುವ ಸುತ್ತೋಲೆಗೆ ಅವರೇ ಬದ್ಧರಾಗಿಲ್ಲ ಅಂದ್ರೆ ಹೇಗೆ?
ಅದನ್ನೇ ಹೈಕೋರ್ಟ್ಗಳು ಪ್ರಶ್ನಿಸುತ್ತಿವೆ. ಆ ಸುತ್ತೋಲೆ ಇನ್ನೂ ಜೀವಂತವಾಗಿದೆ ಎಂದರೆ ಅದರ ಅಡಿಯಲ್ಲಿ ನೀಡಿದ ಭರವಸೆಯೂ ಜೀವಂತವಾಗಿದೆ ಎಂದೇ ಅರ್ಥ. ಹಾಗಾಗಿ ನೀವು ಯೂಟರ್ನ್ ಹೊಡೆಯುವಂತಿಲ್ಲ ಎಂಬುದು ನ್ಯಾಯಾಲಯಗಳ ನಿಲುವು.
ಇವತ್ತಿನ ಈ ಚರ್ಚೆ ನಿಜಕ್ಕೂ ಕಣ್ಣು ತೆರೆಸುವಂತಿದೆ. ಇದು ಕೇವಲ ಎರಡು ತೀರ್ಪುಗಳ ಕಥೆ ಅಲ್ಲ, ಬದಲಾಗಿ ಒಂದು ಸಂಸ್ಥೆಯ ಜವಾಬ್ದಾರಿ, ಕೊಟ್ಟ ಮಾತಿನ ಬೆಲೆ ಮತ್ತು ಸಾವಿರಾರು ಹಿರಿಯ ನಾಗರಿಕರ ಬದುಕಿನ ಹೋರಾಟದ ಕಥೆ.
ಹೌದು, ಈ ಸಂಪೂರ್ಣ ವಿಶ್ಲೇಷಣೆಯ ಸಾರಾಂಶ ತೆಗೆದರೆ 2014ರ ಪೂರ್ವ ಮತ್ತು ನಂತರದ ನಿವೃತ್ತರ ನಡುವೆ ಕಾನೂನು ಒಂದು ಸ್ಪಷ್ಟವಾದ ಗೆರೆಯನ್ನು ಎಳೆದಿದೆ. ಭರವಸೆಯ ತಡೆ ಅಂದ್ರೆ ಪ್ರಾಮಿಸರಿ ಎಸ್ಟಾಪಲ್ ಮತ್ತು ಪರೋಕ್ಷ ಹೊಣೆಗಾರಿಕೆ ಅಂದ್ರೆ ವೈಕೇರಿಯಸ್ ಲಯಬಿಲಿಟಿ. ಇಂತಹ ಕಾನೂನಿನ ಮೂಲಭೂತ ತತ್ವಗಳು ಪಿಂಚಣಿದಾರರ ವಾದಕ್ಕೆ ಮತ್ತಷ್ಟು ಬಲ ತುಂಬಿವೆ.
ಈ ಚರ್ಚೆಯನ್ನು ಮುಗಿಸುವ ಮುನ್ನ ನಮ್ಮ ಕೇಳುಗರಿಗೆ ಒಂದು ಆಳವಾದ ಚಿಂತನೆಯನ್ನು ಬಿಟ್ಟು ಹೋಗೋಣ.
ಖಂಡಿತ. ಈ ದಾಖಲೆಯಲ್ಲಿ ಇನ್ನೂ ಎರಡು ಕಾನೂನು ತತ್ವಗಳನ್ನು ಉಲ್ಲೇಖಿಸಲಾಗಿದೆ. ಒಂದು, doctrine of finality of litigation, ಅಂದ್ರೆ ವಿವಾದಕ್ಕೆ ಒಂದು ಅಂತಿಮ ಅಂತ್ಯ. ಇನ್ನೊಂದು, ತನ್ನದೇ ತಪ್ಪಿನಿಂದ ಯಾರೂ ಲಾಭ ಪಡೆಯುವಂತಿಲ್ಲ. ಈ ತತ್ವಗಳ ಹಿನ್ನೆಲೆಯಲ್ಲಿ ನಾವು ಯೋಚಿಸಬೇಕು. ಒಮ್ಮೆ ನ್ಯಾಯಾಲಯದ ತೀರ್ಪಿನಂತೆ ಒಂದು ವಿಷಯ ಜಾರಿಯಾಗಿ, ಸಾವಿರಾರು ಜನರಿಗೆ ಅದರ ಲಾಭ ಸಿಕ್ಕಿ, ವರ್ಷಗಟ್ಟಲೆ ಪಾಲನೆಯಾದ ಮೇಲೆ ಅದಕ್ಕೆ ನಿಜವಾದ ಅಂತ್ಯ ಯಾವಾಗ? ತಾನೇ ಸೃಷ್ಟಿಸಿದ ಗೊಂದಲದಿಂದ, ತಾನೇ ಮುಚ್ಚಿದ ಅವಕಾಶದಿಂದ ಒಂದು ಸಂಸ್ಥೆ ಲಾಭ ಪಡೆಯಲು ಸಾಧ್ಯವೇ? ಈ ಪ್ರಶ್ನೆಗಳೊಂದಿಗೆ ಇಂದಿನ ಚರ್ಚೆಯನ್ನು ಮುಗಿಸೋಣ.